Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮತ್ತೆ ನನಗನ್ಸುತ್ತೆ ಸರ್, ಈ ಸಿನಿಮಾದ ಮೂಲಕ ಪತಿ ಪತ್ನಿ ಹೇಗಿರ್ಬೇಕು ಅನ್ನೋದನ್ನು ಕೂಡ ತೋರಿಸುವಂತ ಪ್ರಯತ್ನ ಮಾಡಿದೀರ. ಈ ಥಾಟ್ ಎಲ್ಲ ಹೆಂಗ್ ಬಂತು ಸರ್ ನಿಮಗೆ? ಏನು ಯಾಕಂದ್ರೆ ಈಗ ನಾನು ಆ ಒಂದು 2.5 ನಿಮಿಷದ ಆ ತುಣುಕು ನೋಡಿದಾಗಲೇ ಇಡೀ ಜೀವನದ ಪಾಠನೇ ಇದ್ರಲ್ಲಿ ಇದೆ ಅಂತ ನನಗನ್ನಿಸ್ತು. ಆ ಥಾಟ್ಗಳೆಲ್ಲ ಹೇಗೆ ಬಂತು ಅಂತ ಹೇಳಿ.
ಅಂದರೆ ಲ್ಯಾಂಡ್ಲಾರ್ಡ್ ಅಂದರೆ ಸುಮ್ಮನೆ ಒಂದು ರೂರಲ್ ಸರ್ವೈವರ್ ಹೋರಾಟ ಅನ್ನೋದಲ್ಲ, ಅದೊಂದು ಫ್ಯಾಮಿಲಿ ಹೋರಾಟ ಅದು. ಆ್ಯಕ್ಚುಲಿ ಲ್ಯಾಂಡ್ಲಾರ್ಡ್ ಅಂದರೆ ಒಂದು ಫ್ಯಾಮಿಲಿ, ಅವ್ರದ್ದೊಂದು ಫ್ಯಾಮಿಲಿ ಇರುತ್ತಲ್ಲ, ಆ ಫ್ಯಾಮಿಲಿಗೋಸ್ಕರ ಅವ್ರು ಯಾವ ಲೆವೆಲ್ ನಿಂತ್ಕೋತಾರೆ, ಅವ್ರದ್ದೇನು ನೋವುಗಳು, ಅದನ್ನು ನಮಗೆ ಈ ಸೈಡಿಂದ, ಸರ್ವೈವರ್ ಸೈಡಿಂದ ನಮಗೆ ಹೇಳೋಕ್ಕೆ ತುಂಬ ಪ್ರಯತ್ನ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ನನಗೆ ಫ್ಯಾಮಿಲಿ ತುಂಬ ಕಟ್ಕೊಡ್ಬೇಕಾಗಿತ್ತು. ಸೊ ಆ ಮಿಡ್ಲ್ ಕ್ಲಾಸ್ ಹಳ್ಳಿ ಜನಗಳು, ಅವ್ರದ್ದು ಸಂತೋಷಗಳು ಏನು, ಅವ್ರ ಪರಿಸರ ಏನು, ಅವ್ರು ಹೇಗಿರ್ತಾರೆ, ಅದು ಕತೆಗೆ ಜೀವ. ಸೊ ಅದಕ್ಕೋಸ್ಕರ ನಾನು ಆ ಸಾಂಗ್ ಮೂಲಕ ನಾನು ತುಂಬ ಟ್ರೈ ಮಾಡಿದೆ.
ಹ್ಮ್
ಅವಾಗ ಅದೇ ವಿಶೇಷವಾಗಿತ್ತು. ಎಷ್ಟೋ ನನಗೆ ಕಾಲ್ ಮಾಡಿ ಹೇಳಿದ್ರು, ತುಂಬ ವಿಶೇಷವಾಗಿದೆ, ಯಾಕಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ನನಗೂ ಯಾಕಂತ ಗೊತ್ತಿಲ್ಲ, ಬಟ್ ಆ ಮಿಡ್ ಡೇಸ್ ಏನಿರುತ್ತೆ ಅದನ್ನ ಕಟ್ಕೊಳ್ಳೋಣ ಅಂತ ನಾನು ಟ್ರೈ ಮಾಡಿದ್ದೆ.
ಹ್ಮ್ ಹ್ಮ್
ಸೊ ಅದೇ ಹೊಸದಾಗಿ ಕಾಣಿಸಿದೆ ನನಗೆ. ಈ ಸಿನಿಮಾಗೆ ಆ ಫ್ಯಾಮಿಲಿ ಕಟ್ಕೊಳ್ಳೋದು ತುಂಬ ಅಗತ್ಯ ಇತ್ತು.
ಓಕೆ.
ಸೊ ಅದಕ್ಕೋಸ್ಕರ ನಾನು ಅದನ್ನೆಲ್ಲ, ಆ ಪಾತ್ರಗಳು ತುಂಬ ಇಂಪಾರ್ಟೆಂಟ್. ಹೀರೋ ಮತ್ತು ಸೀತಾ ಮೇಡಮ್ ಪುಟ್ಟಣ್ಣ ಎಲ್ಲ ಮೂರು ಪಾತ್ರಗಳು ತುಂಬ ಇಂಪಾರ್ಟೆಂಟ್ ಸಿನಿಮಾ.
ಹ್ಮ್
ಅದನ್ನು ಅವ್ರದ್ದು ನೋಡೋಕೆ ನಮ್ಗೆ ಖುಷಿ ಆಗುತ್ತೆ sir.
Raj B Shetty sir, ನಿಮಗೆ ಅವರ ವರ್ಕ್ ಯಾಕೆ ಮತ್ತೆ ಹೇಗೆ ಇಷ್ಟ ಆಯಿತು? ನಿರ್ದೇಶಕರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ಅವ್ರಿಗೆ ತುಂಬಾ ಸವಾಲಿತ್ತು ಈ ಸಿನಿಮಾ ಕಂಪ್ಲೀಟ್ ಮಾಡೋದಕ್ಕೂ ಕೂಡ. ಅಂದ್ರೆ ಚೆನ್ನಾಗಿ ಮಾಡೋದು ಬಿಡಿ, ಕಂಪ್ಲೀಟ್ ಮಾಡೋದೇ ದೊಡ್ಡ ಸವಾಲಾಗಿತ್ತು ಬೇರೆ ಬೇರೆ ಕಾರಣಗಳಿಂದ.
ಹ್ಮ್
ಬಟ್ ಆ ಎಲ್ಲಾ ಕಾರಣಗಳನ್ನ ಹೊರತುಪಡಿಸಿ ಕೂಡ ಅವರು ಆ ಒಂದು ಡ್ರೀಮ್ ಜೊತೆ ಕೂತ್ಕೊಂಡ್ರು. ನಾನು ಇವತ್ತು ಕಾರಲ್ಲಿ ಬರ್ತಾ ಕೂಡ ನಮ್ಮ ಟೀಮ್ ಜೊತೆ ಹೇಳ್ತಾ ಇದ್ದೆ, I think ಅವ್ರಿಗೆ ದೊಡ್ಡ ಕ್ರೆಡಿಟ್ ಕೊಡ್ಬೇಕು ಈ ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಕಂಪ್ಲೀಟ್ ಮಾಡಿದ್ದಾರೆ ಅನ್ನೋದಕ್ಕೆ.
ಹ್ಮ್ ಹ್ಮ್
ಚೆನ್ನಾಗಿ ಮಾಡಿದ್ರೆ ಅದು ಬಹಳ ದೊಡ್ಡ ವಿಚಾರ. ಬಹಳ ಅಲ್ಲ, ನಮ್ಗೆ ಅಷ್ಟು ಪ್ರಾಬ್ಲಮ್ಗಳು ಬೇಕು ಅಂತ ಆಗೋದಲ್ಲ.
<laughs> ಹೌದೌದು, ಗೊತ್ತು ಗೊತ್ತು.
ನಮ್ಮ ಇಂಡಸ್ಟ್ರಿಗೆ ಯಾವ ತರ ಮಾರ್ಕೆಟ್ ಇದೆ, ಆ ಬೇರೆ ಬೇರೆ ವಿಚಾರಗಳು, ನಾವು ದುಡಿಯೋ ರೀತಿ, ಇದೆಲ್ಲದೂ ಕೂಡ ಎಲ್ಲೋ ಒಬ್ಬ ನಿರ್ದೇಶಕ ಒಂದು ಕನ್ಸು ನೋಡಿದಾಗ ತುಂಬಾ ಕಟ್ಟಾಕತ್ತೆ.
ಹ್ಮ್
ಸೊ ಅದ್ರ ಶ್ರೇಯಸ್ಸು ಅವ್ರ ಟೀಮ್ಗೆ ಹೋಗ್ಬೇಕು ಒಂದು. ಅದ್ರ ಜೊತೆಗೆ ಅವ್ರು ಯಾವತ್ತೂ ಕೂಡ ಆಕ್ಟರ್ಗಳಿಗೆ ಫುಲ್ ಸ್ಪೇಸ್ ಕೊಡ್ತಾರೆ ಒಂದು ಪರ್ಫಾರ್ಮ್ ಮಾಡೋದಕ್ಕೆ. ಯಾವ್ದೋ ಒಂದು ಸೀನ್ ಇದ್ರೂ ಕೂಡ ಒಂದು ಡಿಸ್ಕಸ್ ಮಾಡೋದಕ್ಕೆ ಸ್ಪೇಸ್ ಇರುತ್ತಲ್ಲಿ.
ಹ್ಮ್
ಸರ್ ನಾನು ಈ ತರ ಪರ್ಫಾರ್ಮ್ ಮಾಡ್ಬೋದಾ ಅಂತ ಕೇಳಿದ್ರೆ ಅದೇನಾದ್ರು ಚೆನ್ನಾಗಿದೆ ಅನ್ಸಿದ್ರೆ ಅದಕ್ಕೊಂದು ಸ್ಪೇಸ್ ಇರುತ್ತೆ.
ಹ್ಮ್
ಸೊ ಆ ಸ್ಪೇಸ್ ಇದ್ದಾಗ ನಮಗೆ ತುಂಬಾ ಚೆನ್ನಾಗಿ ಆಟ ಆಡ್ಬೋದು, which I think we have done.
ನಿಮ್ಮ ಲುಕ್ ಬಗ್ಗೆ ಹೇಳೋದಾದ್ರೆ, ನಿಮ್ಮ ವಿಗ್ಗನ್ನು ಕೂಡ ಅದರಲ್ಲೂ ಒಂದು ಕತೆ ಇದೆ ಅಂತ ಕೇಳ್ಪಟ್ವಿ ಸರ್.
ಈ ಕತೆ ಇಲ್ಲ,
ಅಲ್ಲೇ ತಗೊಂಡ್ರೆ ಸೂಕ್ತ ಇರುತ್ತೆ, ಇನ್ನು ಆ ಕಾಸು ಖರ್ಚಾಗುತ್ತೆ, ಅದೆಲ್ಲ ಅದನ್ನೂ ಕೂಡ ಯೋಚನೆ ಮಾಡಿದ್ರಿ ಅಂತ.
ಹೌದು. ಅಂದ್ರೆ ನಾನ್ ಯಾವತ್ತು ಫಸ್ಟ್ ಕನ್ವಿನ್ಸ್ ಮಾಡೋದು ವಿಗ್ ಬೇಡ ಅಂತ.
ಹಾ
ಯಾಕಂದ್ರೆ ವಿಗ್ ಬೇಕು ಅಂದಾಗ ಕೆಲವು ಕಡೆ ನಮ್ಮ ಇಂಡಸ್ಟ್ರಿಲಿ ಇಲ್ಲ ಅದು ಇಲ್ಲೇ ಮಾಡ್ಬೇಡ ಅಥವಾ ಯಾರೋ ಯಾರೋ ಮಾಡ್ಬಿಡ್ತಾರೆ ಅನ್ನೋ ತರದ್ ಬಂದ್ಬಿಡುತ್ತೆ.
ಹ್ಮ್.
ನಾ ಹೇಳಿದೆ, ನೀವು ಇಲ್ಲ ಅವರು ಬೇಕು ಅಂತಾನೆ ಹೇಳಿದ್ರು, ನಂಗೆ ಬೇಕೇ ಬೇಕು ಅಂತ.
ಹ್ಮ್. ಹ್ಮ್.
ಬೇಕೇ ಬೇಕಾದ್ರೆ ಒಬ್ರು ಆರ್ಟಿಸ್ಟ್ ಇದಾರೆ, ಅವ್ರು ಮಾಡಿದ್ರೆ ನಾನು ವಿಗ್ ಹಾಕೋತೀನಿ ಅಂತ ಹೇಳಿದೆ.
ಹ್ಮ್.
ಆಮೇಲೆ ಪಾಪ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಂಡ್ ವಿಜಯ್ ಸರ್ಗೂ ಅವರೇ ಇದು ಮಾಡಿದ್ರು, ಸುಮಾರಷ್ಟು ಕೆಲಸಗಳನ್ನ ವಿಜಯ್ ಸರ್ಗೂ ಅವರೇ ಮಾಡಿದ್ರು.
ಹೌದೌದು, ಎಕ್ಸ್ಟೆನ್ಷನ್ಸ್.
ಹ್ಮ್.
ಸೊ ಅದರಿಂದ ಏನಾಗುತ್ತೆ, ಒಂದ್ ಕ್ಯಾರೆಕ್ಟರ್ ಒಂಥರ ಬೇರೆ ತರ ಕಾಣಿಸಕ್ ಶುರು ಆಗುತ್ತೆ.
ನಿಜ.
ಆಗ ನಮ್ ಪರ್ಫಾರ್ಮ್ ಮಾಡಕ್ ಈಸಿ ಆಗುತ್ತೆ.